ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆಯ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ವಾಕ್ಯವನ್ನು ಓದಿಕೊಳ್ಳೋಣ. 1 ಪೇತ್ರನ ಪತ್ರಿಕೆ 5ನೇ ಅಧ್ಯಾಯ 10ನೇ ವಾಕ್ಯ, 1 Peter chapter 5 verse 10. ಕ್ರಿಸ್ತನಲ್ಲಿ ನಿಮ್ಮನ್ನು ತನ್ನ ನಿತ್ಯ ಪ್ರಭಾವಕ್ಕೆ ಕರೆದ ಕೃಪಾಪೂರ್ಣನಾದ ದೇವರು ತಾನೇ ನೀವು ಸ್ವಲ್ಪ ಕಾಲ ಬಾಧೆ ಪಟ್ಟ ಮೇಲೆ ನಿಮ್ಮನ್ನು ಯೋಗ್ಯ ಸ್ಥಿತಿಗೆ ತಂದು ನೆಲೆಗೊಳಿಸಿ ಬಲಪಡಿಸುವನು. ಆಮೇನ್. ಪೇತ್ರನು ಇಲ್ಲಿ ನಮ್ಮನ್ನು ನೋಡಿ ಹೇಳುವಂತಹ ಕಾರ್ಯಗಳು ಏನು ಎಂಬುದಾಗಿ ನೋಡುವಾಗ, ದೇವರು ಕೃಪಾಪೂರ್ಣನಾದ ದೇವರು ನಮ್ಮನ್ನು ಕರೆದಿದ್ದಾರೆ. ಆ ದೇವಾದಿ ದೇವರು ನಮ್ಮನ್ನು, ಕೃಪಾಪೂರ್ಣನಾದ ದೇವರು, ಹಾಲೆಲೂಯ, ಕನಿಕರವುಳ್ಳ ದೇವರು, ಪ್ರೀತಿ ಉಳ್ಳ ದೇವರು ನಮ್ಮನ್ನು ತನ್ನ ನಿತ್ಯ ಪ್ರಭಾವಕ್ಕೆ ಕರೆದಿದ್ದಾರೆ. ಕ್ರಿಸ್ತ ಯೇಸುವಿನಲ್ಲಿ ನಮ್ಮನ್ನು ಕರೆದಿದ್ದಾರೆ. ಯಾತಕ್ಕೆ ಕರೆದಿದ್ದಾರೆ? ನಿತ್ಯ ಪ್ರಭಾವಕ್ಕೆ ಕರೆದಿದ್ದಾರೆ. ಮಾತ್ರವಲ್ಲದೆ ಅವರು ನಮ್ಮನ್ನು ಯೋಗ್ಯ ಸ್ಥಿತಿಗೆ ತಂದು ನೆಲೆಗೊಳಿಸುವುದಕ್ಕೂ ಬಲಪಡಿಸುವುದಕ್ಕೂ ಕರೆದಿದ್ದಾರೆ. ಹಾಲೆಲೂಯ. ದೇವರು ನಮ್ಮನ್ನು ಆರಿಸಿಕೊಂಡು ಕರೆದದಕ್ಕೆ ಉದ್ದೇಶ ದೊಡ್ಡದು. ಹಾಲೆಲೂಯ. ಸಾಧಾರಣವಾದದ್ದು ಅಲ್ಲ, ಸೀಮಿತವಾದದ್ದು ಅಲ್ಲ, ರಿಸ್ಟ್ರಿಕ್ಟೆಡ್ ಲಿಮಿಟೆಡ್ ಆದದ್ದು ಅಲ್ಲ. ಹಾಲೆಲೂಯ. ತನ್ನ ನಿತ್ಯ ಪ್ರಭಾವಕ್ಕಾಗಿಯೂ ನಮ್ಮನ್ನು ನೆಲೆಗೊಳಿಸುವುದಕ್ಕಾಗಿಯೂ ನಮ್ಮನ್ನು ಯೋಗ್ಯ ಸ್ಥಿತಿಗೆ ತರುವುದಕ್ಕಾಗಿಯೂ ನಮ್ಮನ್ನು ಬಲಪಡಿಸುವುದಕ್ಕಾಗಿಯೂ ನಾವು ಕರೆಯಲ್ಪಟ್ಟಿದ್ದೇವೆ. ಹಾಲೆಲೂಯ. ಆದರೆ ಸ್ವಲ್ಪ ಕಾಲ ಬಾಧೆ ಪಟ್ಟ ಮೇಲೆ ನಿಮ್ಮನ್ನು, ಹಾಲೆಲೂಯ, ಆದರೆ we have to suffer for a little while, ಸ್ವಲ್ಪ ಕಾಲ. ಆ ಸ್ವಲ್ಪ ಕಾಲ ಬಾಧೆ ನಮ್ಮ ಜೀವನದಲ್ಲಿ ಎಷ್ಟು ಮಟ್ಟಕ್ಕೆ ಅದು ನಮ್ಮ ಮೇಲೆ ಅದು ಪರಿಣಾಮವನ್ನು ಬೀರುತ್ತದೆ, ಸಂಕಟಕ್ಕೆ ನಮ್ಮನ್ನು ಒಳಪಡಿಸುತ್ತದೆ, ಭಯ ಹುಟ್ಟಿಸುತ್ತದೆ ಎಂಬುದಾಗಿ ನಾವು ಆಲೋಚನೆ ಮಾಡಿ ನೋಡಬಹುದು. ಎದುರು ನೋಡದೇ ಕೂಡ ಇರಬಹುದು. ಆದರೆ ದೇವರ ಪ್ರಕಾರ, ಕ್ಯಾಲ್ಕುಲೇಷನ್ ಪ್ರಕಾರ ಸ್ವಲ್ಪ ಸಮಯ, ಸ್ವಲ್ಪ ಕಾಲ ನೀವು ಬಾಧೆ ಪಟ್ಟ ಮೇಲೆ, hallelujah, you have to suffer for a little while. After that suffering, after you have suffered, hallelujah, which means that we have to go through suffering. ಆ ಸಫರಿಂಗ್, ಆ ಬಾಧೆ ಒಳಗಡೆ ಹೋಗಬೇಕಾದ ಅನಿವಾರ್ಯತೆ ಇದೆ, ಅದು ಹೋಗಲೇಬೇಕಾಗಿದೆ. ಆಗ ನಾವು ತಿಳ್ಕೊಳ್ಳಬೇಕು, ಇದು ತಾತ್ಕಾಲಿಕವಾದದ್ದು. ನಾನು ಬಾಧೆ ಪಟ್ಟ ಮೇಲೆ ದೇವರು ನನ್ನನ್ನು ನೆಲೆಗೊಳಿಸಿ ಬಲಪಡಿಸಿ ನನ್ನನ್ನು ಯೋಗ್ಯ ಸ್ಥಿತಿಗೆ ತರುತ್ತಾರೆ, ನನ್ನನ್ನು ಇದರಲ್ಲೇ ಬಿಡುವುದಿಲ್ಲ.
ನನ್ನನ್ನು ಕೈ ಬಿಡುವುದಿಲ್ಲ ಎಂಬುದಾಗಿ. ಹಾಲೆಲೂಯ. ಅದಕ್ಕಾಗಿಯೇ ಈ ಧೈರ್ಯವನ್ನು ನಾವು ಹೊಂದಿಕೊಳ್ಳೋಣವ. ಓ ಸ್ವಲ್ಪ ಕಾಲ, a little while, hallelujah, a little while, hallelujah. ಓ ಇದು ನಮಗೆ ಒಂದು ಆದರಣೆಯನ್ನು ಉಂಟು ಮಾಡುತ್ತದೆ, ಸಮಾಧಾನವನ್ನು ಕೊಡುತ್ತದೆ. ಇನ್ನೂ ಸ್ವಲ್ಪ ಕಾಲ ನನ್ನ ಬಾಧೆ ಮುಗಿಯುತ್ತದೆ, ನನ್ನ ಕಷ್ಟ ಮುಗಿಯುತ್ತದೆ, ನನ್ನ ಹೋರಾಟ ಮುಗಿಯುತ್ತದೆ, ನನ್ನ ಶೋಧನೆ ಕಾಲ ಮುಗಿಯುತ್ತದೆ. Hallelujah. After he tests me, ಯೋಬನು ಹೇಳ್ತಾ ಇದ್ದಾನೆ, ನನ್ನನ್ನು ದೇವರು ನಾನು ಶೋಧಿತನಾದ ಮೇಲೆ ನಾನು ಚೊಕ್ಕ ಬಂಗಾರವಾಗಿಯೇ ಬರುವೆನು. ಹಾಲೆಲೂಯ. ಯೋಗ್ಯ ಸ್ಥಿತಿಗೆ ಬರುವೆನು, ನಾನು ನೆಲೆಗೊಳಿಸಲ್ಪಡುವೆನು, ಬಲಪಡಿಸಲ್ಪಡುವೆನು. I will never be the same. I will not be weak. I will not be wavering. I will be established. I will be strengthened and empowered by the Most High God. I am called by the Most High God. ನಾನು ಕರೆಯಲ್ಪಟ್ಟಿದ್ದು ದೇವರಿಂದ, ದೇವರಿಂದ, ದೇವರಿಂದ. ಹಾಲೆಲೂಯ. ಸ್ತೋತ್ರ ಸ್ವಾಮಿ, ನಮ್ಮನ್ನು ಒಪ್ಪಿಸಿಕೊಡುತ್ತೇವೆ. ಬಲ ಕೊಡ್ರಿ ಅಪ್ಪ. ಈ ಸ್ವಲ್ಪ ಕಾಲವನ್ನು ತಾಳಿಕೊಳ್ಳುವ, ದಾಟುವ, ಓ ಜಯಿಸುವ ಬಲ, ಶೋಧನೆಯನ್ನು ದಾಟುವ ಬಲ, ಜಯಿಸುವ ಬಲ, ಪಾಪಕ್ಕೆ ಒಳಗಾಗದಂತೆ ದಾಟುವ ಬಲ ನಮಗೆ ಕೊಡ್ರಿ. ಯೇಸುವಿನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆಯೇ, ಆಮೇನ್, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ಸ್ವಲ್ಪ ಕಾಲ ಬಾಧೆ ಪಟ್ಟು ಎಂಬುದಾಗಿ ಅಂಡರ್ಲೈನ್ ಮಾಡಿಕೊಡಿ. For a little while you have to suffer, then God will bring you out. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.